K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ತಾಲೂಕ್ ಪಂಚಾಯಿತಿ ಮೀಟಿಂಗ್ ಹಾಲ್ನಲ್ಲಿ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಸಿರುಗುಪ್ಪ ತಾಲೂಕ್ ಶಾಸಕರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಮಿನಿಸ್ಟರ್ಗಳು ಮಾತನಾಡಿ ಕಂದಾಯ ಇಲಾಖೆ ಕಂದಾಯಕ್ಕೆ ಸಂಬಂಧಪಟ್ಟಂತೆ ರೈತರ ಪಟ್ಟ ವಿತರಣೆ ಮಾಡಲಾಗುವುದು ಮತ್ತು ನಮ್ಮ ಸರ್ಕಾರ ಎರಡು ವರ್ಷಗಳು ಸಂಪೂರ್ಣಗೊಳಿಸಿ ಅಧಿಕಾರಕ್ಕೆ ಅಧಿಕಾರ ನಡೆಸುತ್ತಿದ್ದು ರೈತರಿಗೆ ಮತ್ತು ಜನ ಜನಗಳಿಗೆ ಕೊಟ್ಟ ಭರವಸೆಯಂತೆ ರೈತರ ಬೇಡಿಕೆಗಳನ್ನು ಈಡೇರಿಸಲಾಗುವುದು ಮತ್ತು ಪಟ್ಟವನ್ನು ವಿತರಣೆ ಮಾಡಲಾಗುವ ಕಾರ್ಯಕ್ರಮವನ್ನು ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಸರ್ಕಾರದ ಸಂಭ್ರಮವನ್ನು ನಡೆಸಿಕೊಡಲಾಗುವುದು. ಈ ಸಂಭ್ರಮಕ್ಕೆ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನಿಂದ ಕನಿಷ್ಠತೆ ಹತ್ತು ಸಾವಿರ ಜನಗಳನ್ನು ಕರೆತರಬೇಕೆಂದು ಸೂಚನೆಯನ್ನು ನೀಡುವುದರ ಮೂಲಕ ಜನಗಳಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತಿನಂತೆ ನಡೆದುಕೊಂಡಿದೆ ಎಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಶಾಸಕರು ಮತ್ತು ಮಿನಿಸ್ಟರ್ಗಳು ಹಾಗೂ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾವ ರೀತಿಯಾದಂಥ ಭರವಸೆ ಮತ್ತು ಮಾತನಾಡಿದ್ದಾರೆ ಎಂತಕ್ಕಂಥದ್ದನ್ನು ಈ ನಮ್ಮ ಚಾನೆಲ್ ಮೂಲಕ ನೋಡೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಫೈನಲ್ ನೋಟಿಫಿಕೇಶನ್ ಆಗಿಲ್ಲ ಸರ್. ಉಳಿದ ಗ್ರಾಮಗಳು ಫೈನಲ್ ನೋಟಿಫಿಕೇಶನ್ ಆಗಿದೆ ಸರ್. ಕಂದಾಯ ಗ್ರಾಮಗಳ ಹಕ್ಕುಪತ್ರ ವಿತರಣೆ ಸರ್, ಐನೂರ ಏಳು ಜನ ಟೋಟಲ್ ಫಲಾನುಭವಿಗಳು ಇದ್ದಾರೆ ಸರ್. ಕಂದಾಯ ಗ್ರಾಮಕ್ಕೆ ಮಾತ್ರ ಸರ್. ವಿಲೇಜ್ ವೈಸ್ ಸರ್. ಸರ್, ಗಡ್ಡೆ ವಿರೂಪಾಪುರ ಇದರಲ್ಲಿ ಹತ್ತೊಂಬತ್ತು ಜನ ಫ- ಫಲಾನುಭವಿಗಳು ಇದ್ದಾರೆ ಸರ್. ಬಂಡಾಳ ಕ್ಯಾಂಪ್ಗೆ ಅರವತ್ತು ಜನ ಇದ್ದಾರೆ ಸರ್. ಬೆಂಚಿ ಕ್ಯಾಂಪ್ಗೆ ಅರವತ್ತೈದು ಜನ ಇದ್ದಾರೆ ಸರ್. ಶ್ರೀನಗರ ಕ್ಯಾಂಪ್ಗೆ ಇನ್ನೂ ಅದು ಫೈನಲ್ ನೋಟಿಫಿಕೇಶನ್ ಆಗಿಲ್ಲ ಸರ್. ಸೇವಾಲಾಲ್ ತಾಂಡಾಗೆ ತೊಂಬತ್ತೆಂಟು ಜನ ಇದ್ದಾರೆ ಸರ್. ಆ, ಹೊಸ ಚನ್ನಪಟ್ಟಣಗೆ ಮೂವತ್ಮೂರು ಜನ ಇದ್ದಾರೆ ಸರ್. ರುದ್ರಪಾದದಲ್ಲಿ ನೂರ ಎಪ್ಪತ್ತು ಜನ ಇದ್ದಾರೆ ಸರ್. ಹಾಗೆ ವೆಂಕಟಕೃಷ್ಣಯ್ಯ ಕ್ಯಾಂಪ್ಗೆ ಅರವತ್ತೆರಡು ಜನ ಇದ್ದಾರೆ ಸರ್. ಇವೆಲ್ಲ ಕ್ಯಾಂಪ್ಗಳು ಸರ್. ಅದು ಕಂದಾಯ ಗ್ರಾಮ ಅಂತ ನಾವು ಘೋಷಣೆ ಮಾಡಿದ್ದೀವಿ ಸರ್. ಇನ್ನು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ಸರ್, ದರಖಾಸ್ತು ಪೋಡಿಗೆ ಸಂಬಂಧಪಟ್ಟಂಗೆ ಸರ್, ನೂರ ಹದಿನೇಳು ಪದ ಫಲಾನುಭವಿಗಳು ನಮ್ಮಲ್ಲಿದ್ದಾರೆ ಸರ್. ಪೋಡಿ ಮುಕ್ತ ಗ್ರಾಮ ಫಲಾನುಭವಿಗಳ ಸಂಖ್ಯೆ ಸರ್ ಮುನ್ನೂರ ಒಂಬತ್ತು ಜನ ಇದ್ದಾರೆ ಸರ್. ಮೋದಿ ಖಾತೆ ಆಂದೋಲನ ಆಂದೋಲನ ಮಾಡಿದಾಗ ಇನ್ನೂರ ತೊಂಬತ್ತೊಂಬತ್ತು ಜನ ಫಲಾನುಭವಿಗಳು ಇದ್ದಾರೆ ಸರ್. ಒಟ್ಟು ಟೋಟಲ್ ಆಗಿ ಸರ್ ನಮ್ಮಲ್ಲಿ ಎರಡು ಸಾವಿರ ಜನ ಫಲಾನುಭವಿಗಳು ಇದ್ದಾರೆ ಸರ್ ಸಿರುಗುಪ್ಪ ತಾಲೂಕಿಗೆ ಸಂಬಂಧಪಟ್ಟಂಗೆ.
ಐದು ಕಾರ್ಯಕ್ರಮವನ್ನ ಕೊಟ್ಟಿದ್ದೇವೆ ನಾವು, ಐದು ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ.
ಅದನ್ನ ಎಲ್ಲೂ ತಪ್ಪದೆ ವ್ಯತ್ಯಾಸ ಆಗದೆ ಅವ್ರಿಗೆ ಮುಗಿಸಿದ್ದೇವೆ. ಅವರು ಬಡವರೇ. ಅದರ ಜೊತೆ ಜೊತೆಯಲ್ಲಿ ಎರಡು ವರ್ಷ ನಾವು ಸತತವಾಗಿ ಪ್ರಯತ್ನ ಮಾಡಿ, ಅದರಲ್ಲೂ ವಿಶೇಷವಾಗಿ ನಾವು ಇವರಿಗೆ ಧನ್ಯವಾದವನ್ನು ಹೇಳಬೇಕು. ನಮ್ಮ ಕೃಷ್ಣ ಬೈರೇಗೌಡರವರಿಗೆ, ಸನ್ಮಾನ್ಯ ಕಂದಾಯ ಸಚಿವರು, ಅವರಿಗೆ ಧನ್ಯವಾದ ಹೇಳಬೇಕು. ಯಾಕೆಂದ್ರೆ ಇಷ್ಟು ವರ್ಷವರೆಗೆ ಯಾರು ಯೋಚನೆ ಮಾಡದೇ ಇರುವಂಥದ್ದು ನಮ್ಮ ಸರ್ಕಾರ, ನಮ್ಮ ಮಂತ್ರಿಗಳು ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ. ಹಾಗಾಗಿ ಅದು ನಾವು ಇಲ್ಲೇ ಏನು ಬಳ್ಳಾರಿಯಲ್ಲೇ ಕಾರ್ಯಕ್ರಮವನ್ನ, ವಿಜಯನಗರದಲ್ಲಿ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಯಾಕೆಂದ್ರೆ ಹೇಳಿದ್ರೆ ಎಲ್ಲ ಹೆಚ್ಚು ಫಲಾನುಭವಿಗಳು ಈ ಕಡೆಯಲ್ಲೇ ಇದ್ದಾರೆ. ಮತ್ತೆ ಎರಡನೇ ವರ್ಷ ನಾವು ಬಡವರ ಜೊತೆಗೆ, ಸಾಮಾನ್ಯರ ಜೊತೆಗೆ ಆ ಎರಡನೇ ವರ್ಷವನ್ನ ಬಹಳ ಸಂತೋಷದಿಂದ ಇಂಥ ಒಂದು ಅದ್ಭುತವಾದಂಥ ಕೆಲಸವನ್ನ ಮಾಡಿದ್ರಲ್ಲ ನಾವು ಒಂದು ಸಂತೋಷದಿಂದ ನಾವು ಅವ್ರ ಜೊತೆ ಕಳಿಬೇಕು, ಅವರಿಗೊಂದು ಹಕ್ಕು ಪತ್ರ ಕೊಡಬೇಕು, ಅವರು ಸ್ವತಂತ್ರರಾಗಿ ಒಳ್ಳೆಯ ಜೀವನವನ್ನ ಮಾಡುವ ಹಾಗೆ ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಅಧಿಕಾರಿಗಳು ಇದಕ್ಕೆ ನೀವು ಎಷ್ಟು ಜಾಸ್ತಿ ಅವರಿಗೆ ಕರ್ಕೊಂಡು ಬರೋದ್ರ ಜೊತೆಯಲ್ಲಿ ಅವ್ರಿಗೆ ಹಕ್ಕುಪತ್ರ ಕೊಟ್ಟು ಅವ್ರು ಯಾವುದೇ ಒಂದು ಹನ್ನೊಂದು ಗ್ರಾಮಗಳು ನೀವು ಪೂರ್ತಿ ಮುಗಿಸ್ಬೇಕು. ಈಗ ಐದು ಗ್ರಾಮ, ಆರು, ಐದು, ನಾಲ್ಕು ಗ್ರಾಮ ಇನ್ನೂ ಆಗ್ಲಿಲ್ಲ, ಅವರಿಗೆ ಯಾವುದೇ ರೀತಿಯ ಹಕ್ಕುಪತ್ರ ಕೊಡ್ಲಿಲ್ಲ. ಅದನ್ನು ಕೊಡುವಂತ ಕೆಲಸವನ್ನ ಮಾಡಿ. ಯಾಕೆಂದ್ರೆ ಒಂದೇ ಸಲ ಐನೂರ ಒಂಬತ್ತು ಜನ, ಐನೂರ ಏಳು ಜನರ ಹಕ್ಕುಪತ್ರ ಮಾಡೋದು ಬಹಳ ಕಷ್ಟದ ಕೆಲಸ. ಅಂದ್ರೆ ಸರ್ವೆಯವರು ಬೇಕು, ವಿಲೇಜ್ ಅಕೌಂಟೆಂಟು ಎಲ್ಲ. ನಿಮ್ ನಿಮ್ಮ ಅಧಿಕಾರಿಗಳ ಕಷ್ಟ ನಮ್ಗೆ ಅರ್ಥ ಆಗ್ತದೆ. ಇದು ಇಪ್ಪತ್ತನೇ ತಾರೀಕಿಗೆ ಸೀಮಿತವಾಗಿ ಇಡಬೇಡಿ ಅನ್ನೋದು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇದನ್ನು ಮುಂದುವರಿಸಿ ಎಲ್ಲರಿಗೂ ಎಲ್ಲರಿಗೂ ಕೊಟ್ಟು ಮುಗಿಸುವವರೆಗೆ ಈ ಕೆಲಸ ಬಂದ್ ಮಾಡಬೇಡಿ. ನಮ್ಮ ಸರ್ಕಾರದ್ದು ಅಥವಾ ನಮ್ಮ ಶಾಸಕರದ್ದು ಇದು ಬಹಳ ದೊಡ್ಡ ಕೆಲಸ ಇದೆ, ಬಹಳ ಒಳ್ಳೆ ಕೆಲಸ ಇದೆ. ಬಹಳ ನಾವೇನೋ ರಾಜಕಾರಣಕ್ಕೆ ಬಂದು ಹಾ ಇಂಥದ್ದೊಂದು ಮಾಡಿದ್ದಾರೆ ಅಂದ್ರೆ ಅವರು ನೆನಪಿಟ್ಕೊಳ್ಳುವಂಥದ್ದು, ನಾವು ನೆನಪಿಟ್ಕೊಳ್ಳುವಂಥದ್ದು. ಹಾಗಾಗಿ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲೂ ವ್ಯತ್ಯಾಸ ಆಗ್ಲಿಕ್ಕೆ ಕೊಡಬೇಡಿ, ಪ್ರತಿಯೊಬ್ಬರಿಗೂ ಹಕ್ಕುಪತ್ರ ಕೊಡುವ ಹಾಗೆ ಮಾಡಿ, ಯಾವುದೇ ಕಾರಣಕ್ಕೆ ವ್ಯತ್ಯಾಸ ಮಾಡಲಿಕ್ಕೆ ಹೋಗಬೇಡಿ. ಮತ್ತೆ ಎಲ್ಲಾ ಫಲಾನುಭವಿಗಳು ಕರ್ಕೊಂಡು ಬರುವ ಹಾಗೆ ಮಾಡಿ. ಇದು ಒಳ್ಳೆ ಒಂದು ಕಾರ್ಯಕ್ರಮ, ಬಡವರ ಕಾರ್ಯಕ್ರಮ. ಅವರು ಒಮ್ಮೆ ಆ ನಮ್ಗೆ ಮುಖ್ಯಮಂತ್ರಿಗಳ ಹಕ್ಕು ಹಕ್ಕುಪತ್ರ ಕೊಟ್ಟರು, ಈ ಭಾಗದ ಶಾಸಕರು ಹಕ್ಕುಪತ್ರ ಕೊಟ್ಟರು ಅಂದೇಳಿ ಆಗ್ಬೇಕು, ಅವರು ಸಂತೋಷದಿಂದ ಬದುಕಬೇಕು, ನಮ್ಮ ಹಾಗೆ ಅವರು ಸುಖವಾಗಿ ಇರಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡೋದು. ಹಾಗಾಗಿ ಒಂದ್ ಕಡೆ ಅವ್ರಿಗೆ ಕರ್ಕೊಂಡು ಬರಲೇಬೇಕು, ಇಪ್ಪತ್ತನೇ ತಾರೀಕಿಗೆ ಅವ್ರಿಗೆ ಹಕ್ಕುಪತ್ರ ಕೊಡ್ಲೇಬೇಕು. ನೀವು ಏನು ಐನೂರ ಏಳು ರೆಡಿ ಮಾಡಿದ್ರಿ ಅದು ಕೊಡ್ಲೇಬೇಕು. ಮತ್ತೆ ಯಾರಾದರೂ ಬಿಟ್ಟು ಹೋದ್ರು ಇದನ್ನ ಇಪ್ಪತ್ತೊಂದನೇ ತಾರೀಕಿನಿಂದ ಪ್ರಾರಂಭ ಇರಲಿ, ಬಂದ್ ಮಾಡಬೇಡಿ, ಅವರಿಗೆಲ್ಲರಿಗೂ ಸಿಗುವಾಗೆ ಮಾಡಿ. ಹಾಗಾಗಿ ಅಧಿಕಾರಿಗಳಿಗೆಲ್ಲ ಕರೆದು ನಮಗೆ ಉಸ್ತುವಾರಿ ಈ ಭಾಗಕ್ಕೆ ಹಾಕಿದ್ದು ಅಂದ್ರೆ ಈ ಕ್ಷೇತ್ರದ್ದು ಜವಾಬ್ದಾರಿ ನೀವು ಹೋಗ್ಬೇಕು, ಅಲ್ಲಿ ತಿಳಿಸ್ಬೇಕು. ನಮಗಿಂತ ಏನು ಹತ್ತು ಪಟ್ಟು ನಮ್ಮ ಶಾಸಕರು ಕೆಲಸ ಮಾಡಿದ್ದಾರೆ ಇಲ್ಲಿ, ಅವ್ರಿಗೆ ಗೊತ್ತಿದೆ, ಅವ್ರು ಮಾಡ್ತಾ ಇದ್ದಾರೆ. ಆದ್ರೂ ನಾವು ಒಂದು ಏನು ಸಿಸ್ಟಮೆಟಿಕ್ ಆಗ್ಬೇಕು, ಒಂದು ನಾವು ಬಂದಾಗ್ಬೇ ಬಂದು ಹೇಳಬೇಕು ಅನ್ನುವಂಥದ್ದು ಇದರಿಂದ ಇಟ್ಟಿದ್ದಾರೆ. ಬಿಟ್ಟರೆ ನಮಗಿಂತ ಒಳ್ಳೆ ಕೆಲಸ ಮಾಡಿದವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಬಹಳ ವಿಧಾನಸೌಧದಲ್ಲಿ ಗಲಾಟೆ ಮಾಡಿ ಕೆಲಸ ಮಾಡ್ಕೊಂಡು ಬಂದವರು ನಮ್ಗೆ ಬಹಳ ನಮ್ಮ ಪಕ್ಕದಲ್ಲೇ ಇರ್ತಿದ್ರು ಅವರು ವಿಧಾನಸೌಧದಲ್ಲಿ. ಹಾಗಾಗಿ ನಂಗೆ ಬಹಳ ಹತ್ತಿರದಿಂದ ಗೊತ್ತಿದೆ. ಹಾಗಾಗಿ ಎಲ್ಲರಿಗೂ ಹಕ್ಕುಪತ್ರ ಕೊಡಬೇಕು, ಎಲ್ಲೂ ವ್ಯತ್ಯಾಸ ಮಾಡ್ಕೊಳ್ಬೇಡಿ. ಕೋಡಿ ಗ್ರಾಮನು ನಾವು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಆವಾಗೂ ಈ ಕಾರ್ಯಕ್ರಮ ಮಾಡಬೇಕು ಅಂದೇಳಿ ನಮ್ಮ ಕಾಗೋಡು ತಿಮ್ಮಪ್ಪವರು ಅಧ್ಯಕ್ಷರಿದ್ದರು. ಅವರು ಪೀಠದಲ್ಲಿ ಕೂತ್ಕೊಂಡು ಹೇಳಿದ್ರು, ಅಲ್ಲಿ ಹೊಡ್ಕೊಳ್ತಾ ಇದ್ದಾರೆ, ಒಂದು ಪೋಡಿ ಒಂದು ಯಾವುದೇ ಒಂದು ಕೊಡ್ಲಿಕ್ಕೂ ಸವಲತ್ತು ಸಿಗೋದಿಲ್ಲ, ಅದು ಸರ್ಕಾರನೇ ಮಾಡಬೇಕು ಅಂದ್ರೆ ಆದೇಶ ಮಾಡಿ ಎಲ್ಲ ಕಡೆ ನಡೀತಾ ಇತ್ತು. ಮತ್ತೆ ಐದು ವರ್ಷ ನಾನು ಮತ್ತೆ ಬೇರೆ ಮಾತಾಡಿದ್ರೆ ರಾಜಕಾರಣದಲ್ಲಿ ತಿಳ್ಕೊಂಡ್ರೆ ಕಷ್ಟ. ಐದು ವರ್ಷ ಏನ್ ಮಾಡಿದ್ರು ಏನು ಅಂದೇಳಿ ನಿಮ್ಗೆಲ್ಲ ಗೊತ್ತಿದೆ. ಅದು ಹಾಗೆ ಮತ್ತೆ ಮುಗಿದ ಅಧ್ಯಾಯ ಆಗಿತ್ತು. ನಾವು ಮತ್ತೆ ಪುನಃ ಬಂದು ನಾಗರಾಜ್ ಅವರು ನಾವು ಎಲ್ಲ ಬಂದು ಮತ್ತೆ ಪುನಃ ಪ್ರಾರಂಭ ಮಾಡಿದ್ದೇವೆ. ಅದನ್ನು ನಾವು ಪೂರ್ತಿ ಮಾಡ್ತೇವೆ. ಈಗ ಆವಾಗೆಲ್ಲ ಏನ್ ಮಾಡಿದ್ರು ಅಂದ್ರೆ ಒಂದೊಂದು ತಾಲೂಕಲ್ಲಿ ಒಂದೋ ಎರಡೋ ಗ್ರಾಮ ಮಾತ್ರ ತಗೊಂಡಿದ್ರು, ಲಾಸ್ಟ್ ಲಾಸ್ಟ್ ಆಗಿತ್ತು ಅಂದ್ರೆ ನೋಡುವ ಅಂತ. ಅದರ ನಂತರ ಕಂಟಿನ್ಯೂ ಮಾಡಬೇಕು ಅಂತ ಪ್ಲಾನ್ ಮಾಡಿ ಕಂಟಿನ್ಯೂ ಮಾಡಿದ್ರು. ಅದು ಅಲ್ಲಿಗೆ ನಿಂತಿತ್ತು. ಅದನ್ನು ಪೂರ್ತಿ ಮುಗಿಸಿ, ಅದು ಒಳ್ಳೆ ಕೆಲಸ. ಯಾಕೆಂದ್ರೆ ಅಣ್ಣ ತಮ್ಮ ಇರ್ತಾರೆ ಅಥವಾ ಏನೋ ಬೇರೆ ಬೇರೆ ದೊಡ್ಡ ಕುಟುಂಬ ಇದ್ರೆ ಹತ್ತು ಇಪ್ಪತ್ತು ಇಪ್ಪತ್ತೈದು ಜನರ ಹೆಸರೆಲ್ಲ ಇತ್ತು ಅಂಥದನ್ನ. ಹಾ ಹಾಗಾಗಿ ಆವಾಗಲೂ ಹಕ್ಕುಪತ್ರ ಕೊಟ್ಟಿದ್ರು ನಾವು. ಏನು ನೈಂಟಿ ಫೋರ್ ಸಿ ಅಲ್ಲಿ ಮಾಡಿದ್ರು. ನೈಂಟಿ ಫೋರ್ ಸಿ ಸಿ ಅಂದ್ರೆ ನೈಂಟಿ ಫೋರ್ ಸಿ ಅಂದ್ರೆ ರೂರಲ್ ಅಲ್ಲಿ ಕೊಟ್ಟರು, ಹಳ್ಳಿಯಲ್ಲಿ. ನೈಂಟಿ ಫೋರ್ ಸಿ ಸಿ ಅಂದ್ರೆ ಟೌನ್ ಅಲ್ಲಿ ಅದು ಕೊಟ್ಟರು. ಅವಾಗೂ ಯಾರೇ ರೆವೆನ್ಯೂ ಇಲಾಖೆಯಲ್ಲಿ ಇದ್ರು ಅವರಿಗೆ ಗ್ರಾಮೀಣ ಭಾಗದಲ್ಲಾದ್ರೆ ಐದು ಗುಂಟೆ, ಟೌನ್ ಅಲ್ಲಾದ್ರೆ ಎರಡೂವರೆ ಗುಂಟೆ, ಆ ರೀತಿಯಾಗಿ ಕೊಟ್ಟರು.
ನಮ್ಮ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎರಡು ವರ್ಷಗಳ ಏನು ಪೂರೈಸ್ತಾ ಇದೆ. ಈ ಒಂದು ನಿಮಿತ್ತ ನಾಳೆ ಇಪ್ಪತ್ತನೇ ತಾರೀಕಿನಂದು ಸರ್ಕಾರದ ವತಿಯಿಂದ ಹೊಸಪೇಟೆಯಲ್ಲಿ ಬೃಹತ್ ಸಮಾವೇಶ ಮತ್ತು ಈಗೇನು ಎ ಸಿ ಸಾಹೇಬರು ತಮಗೆ ಮಾಹಿತಿ ಕೊಟ್ಟರು, ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮನ ಕೂಡ ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ವತಿಯಿಂದ ಮತ್ತು ಸರ್ಕಾರದ ಪ್ರತಿನಿಧಿಯಾಗಿ ನಮ್ಮ ಸಿರುಗುಪ್ಪಕ್ಕೆ ಉಸ್ತುವಾರಿಗಳಾಗಿ ನಮ್ಮ ಘನ ಸರ್ಕಾರದ ಸನ್ಮಾನ್ಯ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರಾದಂಥ ಮಹಂಕಾಳ ವೈದ್ಯ ಸಾಹೇಬರು ಬಂದಿದ್ದಾರೆ. ಅವ್ರಿಗೆ ನಮ್ಮ ಕ್ಷೇತ್ರದ ಪರವಾಗಿ ಮತ್ತು ಎಲ್ಲರ ಪರವಾಗಿ, ಆಡಳಿತ ಪರವಾಗಿ ಸ್ವಾಗತನ ಬಯಸ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎ ಸಿ ಸಾಹೇಬರು ಕೂಡ ಉಪಸ್ಥಿತರಿದ್ದಾರೆ ಮತ್ತು ಪ್ರಭಾರಿ ತಹಸೀಲ್ದಾರ್ ಸಾಹೇಬರು ಮತ್ತು ಎಲ್ಲ ನಮ್ಮ ಅಧಿಕಾರಿ ವೃಂದಗಳು ಇದ್ದೀರಿ. ಸರ್ಕಾರದ ಒಂದು ಕಾರ್ಯಕ್ರಮನ ತಾವೆಲ್ಲರೂ ಅಚ್ಚುಕಟ್ಟಾಗಿ ನಿರ್ವಹಿಸಿ ಯಶಸ್ವಿಗೊಳಿಸ್ಬೇಕಂತಂದೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ಶಾಸಕರು, ಆತ್ಮೀಯರು, ನಮ್ಮ ಜೊತೆಲೇ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಜೊತೆಯಲ್ಲೇ ಹೊಸದಾಗಿ ನಾವಿಬ್ಬರು ಶಾಸಕರಾಗಿ ವಿಧಾನಸೌಧವನ್ನು ಪ್ರವೇಶ ಮಾಡಿದವರು, ಭಾಳ ಆತ್ಮೀಯರಾಗಿದ್ದಾರೆ. ಬಿ ಎಂ ನಾಗರಾಜ್ ಅವರೇ, ಎ ಸಿ ಅವರೇ, ತಹಸೀಲ್ದಾರ್ ಅವರೇ, ಪಟ್ಟಣ ಪಂಚಾಯತ್ ಇದು ನಗರಸಭೆ ಅಧ್ಯಕ್ಷರಾದಂಥ ರೇಣುಕಾ ವೆಂಕಟೇಶ್ ಅವರೇ, ಎಲ್ಲ ಪತ್ರಕರ್ತ ಬಂಧುಗಳೇ, ಅಧಿಕಾರಿ ಮಿತ್ರರೇ, ನಮ್ಮ ಸರ್ಕಾರದ ಉದ್ದೇಶ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡಬೇಕು. ಇದು ನಮ್ಮ ಸರ್ಕಾರದ ಉದ್ದೇಶ, ಕಾಂಗ್ರೆಸ್ ಪಕ್ಷದ ಉದ್ದೇಶ. ಯಾಕಂದರೆ ಹೆಚ್ಚು ಕಡಿಮೆ ನಮಗೆ ಸ್ವತಂತ್ರ ಸಿಕ್ಕಿ ಎಪ್ಪತ್ತೈದು ವರ್ಷ ಕಳೆದು ಎಂಬತ್ತರ ಹತ್ತತ್ರ ಇದ್ದೇವೆ. ಇಲ್ಲಿವರೆಗೂ ಆ ಕಟ್ಟ ಕಡೆ ವ್ಯಕ್ತಿಯವರು ಮತ್ತೆ ಏನು ಅವರಿಗೆ ಬಾಯಿದ್ದು ಅವರ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ಅಥವಾ ನಾವು ಜನಪ್ರತಿನಿಧಿಗಳು ಅವರಿಗೆ ಹಕ್ಕು ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ಅವರ ಒಂದು ನೇತೃತ್ವದ ಸರ್ಕಾರ ಒಳ್ಳೆಯ ಯೋಜನೆ. ಇದಕ್ಕಿಂತ ಮತ್ತೆ ಇನ್ನೂ ಒಳ್ಳೆಯ ಯೋಜನೆ ಹುಡುಕುವುದು ಕಷ್ಟ ಆಗ್ಬೋದು. ಯಾಕೆಂದರೆ ಬಡವರು, ನಿಜವಾದ ಬಡವರು, ಎಲ್ಲೋ ಕೂಲಿ ಮಾಡಿಕೊಂಡು ಅಥವಾ ಅವ್ರದ್ದೇ ಆದಂಥ ಒಂದು ವೃತ್ತಿಯನ್ನು ಅವಲಂಬಿಸ್ಕೊಂಡು ಬದುಕುವಂಥವ್ರು, ಅವರಿಗೆ ಮತ್ತೆ ಏನೂ ಗೊತ್ತಿಲ್ಲ. ಅಂಥವರಿಗೆ ನ್ಯಾಯವನ್ನು ಕೊಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಒಂದು ಲಕ್ಷ ಫಲಾನುಭವಿಗಳು ನಾವೀಗ ಟಾರ್ಗೆಟ್ ಹಾಕೊಂಡಿದ್ದೀವಿ. ಆದರೆ ಅದಕ್ಕಿಂತ ಮುಂದೆ ಹೋಗಿ ಈ ರಾಜ್ಯದಲ್ಲಿ ಯಾರು ಹಕ್ಕುಪತ್ರ ಇಲ್ಲ ಅಂತ ಆಗ್ಬಾರ್ದು. ಪ್ರತಿಯೊಬ್ಬರಿಗೂ ನಾವು ಭೂಮಿ ಕೊಡಬೇಕು. ಇದು ಹಿಂದಿನಿಂದಲೂ ನಮ್ಮ ದೇವರಾಜ ಅರಸು ಅವ್ರದ್ದು ನೆನಪು ಮಾಡ್ಕೊಳ್ಬೇಕು, ಇಂದಿರಾ ಗಾಂಧಿಯವ್ರದ್ದು ನೆನಪು ಮಾಡ್ಕೊಳ್ಬೇಕು. ಈಗ ಪುನಃ ಮತ್ತೆ ನಮ್ಮ ಸರ್ಕಾರದಲ್ಲಿ ಮತ್ತೆ ಪುನಃ ಈ ರಾಜ್ಯದ ರಾಜ್ಯದಲ್ಲಿ ಎಲ್ಲರಿಗೂ ಅವರ ಒಂದು ಹಕ್ಕುಪತ್ರ, ಅವರ ಒಂದು ಆಸ್ತಿ, ಅವ್ರಿಗೊಂದು ಮುಂದಿನ ಜನಾಂಗಕ್ಕೆ ಒಂದು ಎಷ್ಟೋ ಒಂದು ಗುಂಟೆನೋ ಎರಡು ಗುಂಟೆನೋ ಅವರು ಎಷ್ಟರಲ್ಲಿ ಇದ್ದಾರೆ ಅಷ್ಟಕ್ಕೂ ಹಕ್ಕುಪತ್ರ ನಾವು ಕೊಡ್ತಾ ಇದ್ದೇವೆ. ಹೆಚ್ಚು ಕಡಿಮೆ ಮಿನಿಮಮ್ ಐದು ಗುಂಟೆ ಅಂತೂ ಕೊಟ್ಟೆ ಕೊಡ್ತೇವೆ. ಕಮ್ಮಿ ಇದ್ದಲ್ಲಿ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರದ್ದು ಎಷ್ಟು ಉಪಯೋಗಿಸ್ತಾ ಇದ್ದಾರೆ ಅದನ್ನು ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅದರ ಜೊತೆಯಲ್ಲಿ ಆ ಗ್ರಾಮ ಕಂದಾಯ ಗ್ರಾಮನೇ ಆಗಲಿಲ್ಲ ಎಪ್ಪತ್ತೈದು ವರ್ಷ ಕಳೆದ್ರು. ಇದು ಬಹಳ ನೋವಾಗುವಂಥದ್ದು, ಬಹಳ ಬೇಜಾರಾಗುವಂಥದ್ದು. ಅಂದ್ರೆ ಅದು ಕಂದಾಯ ಗ್ರಾಮ ಆಗ್ಲಿಲ್ಲ ಅಂದ್ರೆ ಅವರಿಗೆ ಯಾವ ಸವಲತ್ತು ಇಲ್ಲಿವರೆಗೆ ಸಿಗ್ಲಿಲ್ಲ ಅಂತೇಳಿ ಅರ್ಥ. ಓಟ್ ಓಟ್ ಹಾಕೋದೊಂದು ಇದ್ದಿದ್ದೇವೆ ನಾವು, ಮತ್ತೆ ಯಾವುದೂ ಕೊಡ್ಲಿಲ್ಲ ಅಂತೇಳಿ ಅರ್ಥ ನಾವು. ಹಾಗಾಗಿ ಅವರಿಗೆ ಇದು ಹಟ್ಟಿ ಇರ್ಬೋದು, ಹಾಡಿ ಇರ್ಬೋದು, ತಾಂಡ ಇರ್ಬೋದು, ಗೊಲ್ಲರಹಟ್ಟಿ, ಮಜರೆ ಇರ್ಬೋದು, ಗ್ರಾಮಗಳನ್ನು ಕಂದಾಯ ಗ್ರಾಮವನ್ನಾಗಿ ಈಗ ಒಂದು ವಿಧಾನಸಭಾ ಕ್ಷೇತ್ರ, ನಾಗರಾಜ್ ಅವ್ರದ್ದು ಒಂದು ಎಂ ಎಲ್ ಎ ವಿಧಾನಸಭಾ ಕ್ಷೇತ್ರದಲ್ಲಿ ಹನ್ನೊಂದು ಗ್ರಾಮವನ್ನ ನಾವು ಈಗಾಗಲೇ ಗುರುತಿಸಿದ್ದೇವೆ. ಅಂದ್ರೆ ಈ ರಾಜ್ಯದಲ್ಲಿ ಎಷ್ಟು ಇರ್ಬೋದು ಅಂತ ಯೋಚನೆ ಮಾಡ್ಬೋದು. ಬರೀ ಗುರುತಿಸಲಿಲ್ಲ ನಾವು, ಅವರಿಗೆ ಅವರಲ್ಲಿ ಇದ್ದಾರೆ, ಅವ್ರ ಅಜ್ಜ ಇದ್ದಾರೆ, ಅವ್ರ ತಂದೆಯವರು ಇದ್ದಾರೆ, ಈಗ ಮೊಮ್ಮಕ್ಕಳು ಬಂದರು ಅವರಿಗೆ ಯಾವುದೇ ರೀತಿಯಲ್ಲಿ ಸಹಾಯ ಆಗಲಿಲ್ಲ. ಅಂಥವರಿಗೆ ಇವತ್ತೇ ಅದೆಲ್ಲ ಮಜರಿಯನ್ನಾಗಿ ಮಾಡಿ ಅವರಿಗೆ ಹಕ್ಕುಪತ್ರವನ್ನು ಕೊಟ್ಟು ಅದು ಕಂದಾಯ ಗ್ರಾಮವನ್ನಾಗಿ ಮಾಡಿ, ಮಜರನ್ನು ತೆಗೆದು ಕಂದಾಯ ಗ್ರಾಮವನ್ನು ಮಾಡಿ ಅವರಿಗೆ ನಾವು ಇದೇ ಇಪ್ಪತ್ತನೇ ತಾರೀಕಿಗೆ ನಾವು ಎರಡು ವರ್ಷ ಪೂರೈಸ್ತೇವೆ. ನಮ್ಮ ಸರ್ಕಾರ ಎರಡು ವರ್ಷ ಪೂರೈಸ್ತೇವೆ ಇಪ್ಪತ್ತನೇ ತಾರೀಕು. ಎಲ್ಲರಿಗೂ ಗೊತ್ತಿದೆ.
ಆಗಿರ್ತಕ್ಕಂಥ ಶ್ರೀ ಮಹಾಕಾಳ ವೈದ್ಯ ಆ, ಸಾಹೇಬರು ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಆ, ಬಹಳಷ್ಟು ಇವತ್ತು ಒಂದು ಲಕ್ಷ ಹಕ್ಕುಪತ್ರಗಳನ್ನ ಯಾವ ರೀತಿ ನೀಡ್ತಾ ಇದ್ದೀವಿ ಅಂತಂದ್ರೆ, ಸಾಹೇಬರು ಆ, ಎಲ್ಲರೂ ಇಡೀ ಇಡೀ ಇತಿಹಾಸದಲ್ಲಿ ಸೇಲ್ ಡೀಡ್ ಅಂದ್ರೆ ಈ ಒಂದು ರಿಜಿಸ್ಟರ್ಡ್ ಡೀಡ್ ಮೂಲಕ ನಮ್ಮ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು ನೋಂದಣಿ ಮಾಡಿಸೋದ್ರ ಮೂಲಕ ನಮ್ಮ ಆರ್ ಡಿ ಪಿ ಆರ್ ಸಹಯೋಗದಲ್ಲಿ ಅವ್ರಿಗೆ ನೈನ್ ಲೆವೆನ್ ಅನ್ನು ಕೂಡ ತರಿಸಿಕೊಂಡು ಆ, ಕಾರ್ಯಕ್ರಮದಲ್ಲಿ ಕೊಡುವಂತ ಒಂದು ವಿನೂತನ ಕಾರ್ಯಕ್ರಮ, ದೇಶದಲ್ಲೇ ಮೊದಲು ಅಂತ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಆ, ನಮ್ಮೆಲ್ಲರಿಗೂ ಕೂಡ ಪೂರ್ವಭಾವಿಯಾಗಿ ಸಿದ್ಧತೆ ಮಾಡಿಕೊಳ್ಳಿಕ್ಕೆ ಸಲಹೆ ಸೂಚನೆಗಳನ್ನು ನೀಡಿರ್ತಕ್ಕಂಥ ಮಾನ್ಯ ಸಚಿವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸರ್. ಹಾಗೇನೆ ನಮ್ಮೆಲ್ಲರ ಜನಪ್ರಿಯ ಶಾಸಕರು, ಆ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಬಿ ಎಂ ನಾಗರಾಜ್ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ ಸರ್. ಹಾಗೇನೆ ಆಗಮಿಸಿರ್ತಕ್ಕಂಥ ಆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಆ, ಬಳ್ಳಾರಿ ಉಪವಿಭಾಗದ ಸಹಾಯಕ ಆಯುಕ್ತರಾಗಿರ್ತಕ್ಕಂಥ ಶ್ರೀ ಪೊನ್ನಸ್ ಸರ್ ಅವರಿಗೂ ಕೂಡ ಧನ್ಯವಾದಗಳು. ಹಾಗೇನೆ ಮಾನ್ಯ ಅಧ್ಯಕ್ಷರು ನಗರಸಭೆ ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಆ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ನಮ್ಮ ವಿ ಎ ಓಸ್, ಹಾಗೆ ಪಿ ಡಿ ಓಸ್ ಮತ್ತೆ ನಮ್ಮ ಸಿ ಡಿ ಪಿ ಆಫೀಸ್ನ ಎಲ್ಲ ಸೂಪರ್ವೈಸರ್ಸ್ ಆಗಮಿಸಿದ್ದಾರೆ ಸರ್. ಅವ್ರಿಗೆಲ್ಲರೂ ಕೋಆರ್ಡಿನೇಷನ್ ಮಾಡಿಕೊಂಡು ಒಳ್ಳೆಯ ನಾವು ತಯಾರಿಯನ್ನು ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಸರ್, ಆಗಮಿಸಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ, ಪತ್ರಕರ್ತ ಬಾಂಧವಗಳಿಗೆ ವಂದಿಸಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ನಮಸ್ಕಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.